ಯಂತ್ರೋದ್ಧಾರಕ ಆಂಜನೇಯ ಇದು. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ ಆ ದೇವ್ರ ಹತ್ರ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮಾಡಿ. ಬೆಲ್ಲೈಕನ್ ಮಾಡೋದ್ರಿಂದ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ದಯವಿಟ್ಟು ವಿಡಿಯೋ ಪೂರ್ತಿಯಾಗಿ ನೋಡಿ. ಈಗ ಆಲ್ಮೋಸ್ಟು ಈಗಲೇ ಬೇಸಿಗೆ 50% ಆಗಿರೋ ಥರ ಬಿಸಿ ಇದೆ, ಅಷ್ಟು ಬಿಸಿಲಿದೆ ನಿಜ ಹೇಳಬೇಕು ಅಂದರೆ ಹೊರಗಡೆ. ಸೊ ಯಾವ ಟೈಮಲ್ಲಿ ಯಾವ ನೆಂಟರು ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅಟ್ಲೀಸ್ಟ್ ನಮ್ಮ ಹೆಲ್ತ್ಗೋಸ್ಕರ ಆದರೂ ಒಂದು ಮಜ್ಜಿಗೆ ಅಥವಾ ಜ್ಯೂಸು ಅಂಗಡೀಲಿ ದುಡ್ಡು ಕೊಟ್ಟು ತಂದು ನಮ್ಮ ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಮನೇಲೇ ಜ್ಯೂಸ್ ಮಾಡ್ಕೊಂಡು ಸ್ಟೋರ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಸೊ ನಮಗೆ ಅಂದರೆ ನಮ್ಮ ಹೆಲ್ತ್ ನಾವೇ ಕಾನ್ಷಿಯಸ್ ಮಾಡ್ಕೋಬೇಕು. ಆದಷ್ಟು ಈ ಬಿಸಿಲಿಗೆ ತುಂಬ ಲಿಕ್ವಿಡ್ ಐಟಮ್ಸ್ ಕುಡೀರಿ, ಲಿಕ್ವಿಡ್ ಐಟಮ್ಸ್ನ ಜಾಸ್ತಿ ಯೂಸ್ ಮಾಡಿ. ಆ್ಯಂಡ್ ಖಾರದ ಐಟಮ್ ಎಲ್ಲ ಮಕ್ಳಿಗೆ ಕೊಡಬೇಡಿ. ಮೊನ್ನೆ ತೇಜು ಸ್ಕೂಲಲ್ಲೂ ಹಾಗೆ ಆಗಿದೆ ಪಾಪ, ಮಗುಗೆ ಮೂಗಲ್ಲಿ ಬಾಯಲ್ಲೆಲ್ಲ ಬ್ಲಡ್ ಬಂದಿದೆ, ಅಷ್ಟು ಬಿಸಿಲಿದೆ ಮಾತ್ರ. ದಯವಿಟ್ಟು ಹೇಳ್ತಾ ಇದ್ದೀನಿ, ಮಕ್ಕಳನ್ನ ಆದಷ್ಟು ಲಿಕ್ವಿಡ್ ಐಟಮ್ಸ್ ಕೊಟ್ಟು ಸೊ ಖಾರದ ಐಟಮು ಮಸಾಲೆ ಐಟಮ್ ಎಲ್ಲ ಫುಲ್ ಕಂಟ್ರೋಲ್ ಮಾಡಿಬಿಡಿ. ಯಾಕಂದರೆ ಬಿಸಿಲು ಅಷ್ಟೊಂದಿದೆ. ಮನೆಗೆ ಯಾವ ಟೈಮ್ಗೆ ಯಾವ ನೆಂಟರು ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಪಾಪ ಅವರು ಬಿಸಿಲಿಂದ ಬಂದಾಗ ನಾವು ತಂಪಾಗಿರೋ ಜ್ಯೂಸ್ ಕೊಟ್ಟರೆ, ಸೊ ಕಾಫಿ ಟೀ ಬದಲು ಜ್ಯೂಸ್ ಕೊಟ್ಟರೆ ತುಂಬ ಅವ್ರಿಗೆ ಖುಷಿ ಆಗುತ್ತೆ. ಹಾಗೆ ಜ್ಯೂಸೆಲ್ಲ ಮಾಡಿಟ್ಟು ಆಮೇಲೆ ದೋಸೆ ಟೊಮೆಟೊ ಗೊಜ್ಜಿತ್ತು. ಬ್ರೇಕ್ಫಾಸ್ಟ್ ಮಾಡಿಕೊಂಡು ಒಂದು 4 ಸೀರೆ ಇತ್ತು, ಫಾಲು ಮತ್ತು ಹರ್ಗ್ ಹೊಲಿಬೇಕಿತ್ತು ಸೈಡ್ಸು. ಹಾಗಾಗಿ ಅದಕ್ಕೆ ಸ್ಟಿಚ್ ಹಾಕಿ ಮತ್ತು ಫಾಲೆಲ್ಲ ಅಟ್ಯಾಚ್ ಮಾಡ್ತಾಯಿದ್ದೀನಿ ಒಂದು 4 ಸೀರೆಗೆ. ಸೊ ಹಾಗೆ ಸ್ಟಿಚ್ ಮಾಡೋದ್ರಿಂದ ನಮಗೆ ಒಂದು ಟೈಮ್ ಪಾಸ್ ಆಗುತ್ತೆ ಮತ್ತು ಅಮೌಂಟು ಸಹ ಸೇವಿಂಗ್ಸ್ ಆದಂಗೆ ಆಗುತ್ತೆ. ಈಗ ನಾವು ಫಾಲು ಜಿಗ್ಜಾಗ್ ಮಾಡೋಕ್ಕೆ ಕೊಟ್ಟರೆ ಒಂದು 50-70 ರುಪೀಸ್ ಆದರೂ ಕೇಳೇ ಕೇಳ್ತಾರೆ. ಆದರೆ ನಾವೇ ಮನೇಲಿ ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಅಮೌಂಟು ನಮ್ಮ ಕೈಲಿ ಅಷ್ಟು ಸೇವಿಂಗ್ಸ್ ಆಗಿಲ್ಲ ಅಂದರೂ ಅಟ್ಲೀಸ್ಟ್ ನಮ್ಮದು ನಾವು ಹೊಲ್ಕೋಬೋದು. ಸೊ ಹಾಗೆ ನಮ್ಮ ತೇಜು ಆಟ ಆಡ್ಕೊಂಡು ಕೂತಿದ್ದ. ಹಾಗೆ ಎಲ್ಲ ಕೆಲಸ ಎಲ್ಲ ಮುಗಿಸಿ ಹಾಗೆ ಪಾಟ್ಗೆಲ್ಲ ತುಳಸಿ ಗಿಡನ ಹಾಕೋಣ ಅಂತ ಹೇಳಿ ಸೊ ಹೂವನ್ನು ಬಿಟ್ಟಿತ್ತು. ನೋಡ್ತಾ ಇದ್ದೀರಲ್ಲ ಕಲರ್ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಸೊ ತುಳಸಿ ಮಠದಿಂದ, ರಾಯರ ಮಠದಿಂದ ನನಗೆ ತುಳಸಿ ಕಳಿಸಿದ್ರಲ್ಲ, ಸೊ ಹಾಗಾಗಿ ರೀಪಾಟ್ ಮಾಡಿದ್ವಿ ನೋಡಿ. ಆಫ್ಟರ್ನೂನ್ಗೆ ನಾನು ಮೊಸರನ್ನನ ಒಗ್ಗರಣೆ ಹಾಕಿದೆ. ಬೆಳಗ್ಗೆ ದೋಸೆ ಮತ್ತು ಟೊಮೆಟೊ ಗೊಜ್ಜು ಮಾಡಿದ್ನಲ್ಲ, ಸೊ ಅದು ವೀಡಿಯೋ ಕ್ಲಿಪ್ ತಗೊಳಕ್ಕಾಗಿಲ್ಲ, ಅರ್ಜೆಂಟಾಗಿ ಮಾಡಿದ್ದು. ಸೊ ಹಾಗೆ ಮಧ್ಯಾಹ್ನವೂ ಸಹ ತುಂಬ ಬಾಯಾರಿಕೆ ಆಗ್ತಿತ್ತು, ಹಾಗಾಗಿ ಮೊಸರನ್ನ ಒಗ್ಗರಣೆ ಹಾಕಿದ್ದು. ನೋಡ್ತಾ ಇದ್ದೀರಲ್ಲ ನಮ್ಮ ಮನೇಲಿ ಎಷ್ಟು ಗಾಳಿ ಇದೆ ಅಂತ, ಹೊರಗಡೆ ಇರೋ ಧೂಳೆಲ್ಲ ಮನೆಯೊಳಗೆ ಬರುತ್ತೆ, ಅಷ್ಟು ಧೂಳಿದೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಸೊ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.